ಸರ್, ಭೀಮ್ ಆರ್ಮಿಯಲ್ಲಿ ಈಗ ನಾವು ಎಲ್ಲರೂ ಒಂದು ಇದ್ದೀವಿ ಅಂತ ಹೇಳಿದಾರೆ. ಆದ್ರೆ ಜನಗಳು ಏನದ ಗೊಂದಲದಲ್ಲಿದ್ದಾರೆ. ಅವ್ರ ಜನಗಳಿಗೆ ಏನು ತಿಳಿಸಿದ್ದಾರೆ?
ಸರ್, ಭೀಮ್ ಆರ್ಮಿ ಸಂಘಟನೆ ಒಂದೇ ಇರೋದು ಸರ್. ಭಾರತ್ ಏಕ್ತಾ ಮಿಷನ್ ನೋಡಿ ಇಲ್ಲೇ ಇದ್ದೀವಿ. ಎಸ್ ಎಸ್ ತಾವಡೆ ಅವರು ಇಲ್ಲೇ ಇದ್ದಾರೆ, ನಮ್ಮ ಸಂತೋಷ್ ಪಾಳ್ ಅವರು ಇಲ್ಲೇ ಇದ್ದಾರೆ, ಪಕ್ಕದಲ್ಲೇ ಇದ್ದಾರೆ. ಇದಕ್ಕಿಂತ ಮುಂಚೆ ನೋಡಿ ಇಲ್ಲಿ ನಮ್ಮ ರಾಷ್ಟ್ರೀಯ ಕಮಿಟಿಯವರು ಸಹ ಸಂಘಟನಾ ಸಂಚಾಲಕರು ಯಶ್ಪಾಲ್ ಬೋರೆ ಅಂತ ಇಲ್ಲೇ ಬಂದಿದ್ದಾರೆ. ನಮ್ಮಲ್ಲಿ ಯಾವುದು ಭಿನ್ನಾಭಿಪ್ರಾಯಗಳಿಲ್ಲ. ನೋಡಿ, ಅಣ್ಣ ತಮ್ಮ ಅಂದಮೇಲೆ ಮನೆಯಲ್ಲಿ ಎಲ್ಲ ವಿಚಾರಗಳು, ಕೆಲವೊಂದು ವಿಚಾರಗಳು ಇದ್ದೇ ಇರುತ್ತೆ. ಹಾಗೆ ನಮ್ಮ ಇಂಟರ್ನಲ್ ಮ್ಯಾಟರ್ಸ್ಗಳು ಹೊರಗಡೆ ನಾವು ಭೀಮ್ ಆರ್ಮಿ ಸಂಘಟನೆ ಭಾರತ ಏಕ್ತಾ ಮಿಷನ್ ಒಂದೇ ಇದೆ.
ಸರ್, ರಾಜಗೋಪಾಲ್ ಸರ್ ಅವರು ಆ ಥರ ಆರೋಪ ಮಾಡಿದ್ರು. ಈಗ ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷ ನಾನು ಅಂತ ಅವ್ರು ಹೇಳಿದ್ದಾರೆ. ರಾಜ್ಯಾಧ್ಯಕ್ಷರು ತವಡೆ ಸರ್ ಅವ್ರು ಭೀ ಅದಾರ ಅಂತ ಹೇಳಿದ್ದಾರೆ. ಈಗ ಜನ ಏನೋ ಗೊಂದಲದಾಗ ಅದಾರೆ. ಕರೆಕ್ಟಾಗಿ ಭೀಮ್ ಆರ್ಮಿಗೆ ರಾಜ್ಯಾಧ್ಯಕ್ಷರು ಯಾರು?
ಸರ್, ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷ ರಾಜಗೋಪಾಲ್ ಅಂತ ಹೇಳಿದ್ರಲ್ಲ, ಅದು ನಾನೇನೆ ಸರ್. ಅದು ತಾವಡೆ ಅವರು ಇಲ್ಲೇ ಇದ್ದಾರೆ ಸರ್. ನಮ್ಮಲ್ಲಿ ಘಟಕಗಳಿದ್ದಾವೆ ಸರ್. ಯೂತ್ ಘಟಕ ಅಂತಿದೆ, ಕಾರ್ಮಿಕ ಘಟಕ ರಾಜ್ಯ ಅಧ್ಯಕ್ಷರು ನಮ್ಮ ಎಸ್ ಎಸ್ ತಾವಡೆ ಅವರು. ಸೊ ಅವರು ಗುಲ್ಬರ್ಗ ಭಾಗ ಮತ್ತು ಈ ಕಡೆ ಎಲ್ಲ ನೋಡ್ಕೊತಾರೆ. ಅವರು ಲೋಕಲ್ ಗುಲ್ಬರ್ಗದಲ್ಲಿ ಇರ್ತಾರೆ. ನಮ್ಮ ರಾಷ್ಟ್ರೀಯ ಸಂಯೋಜಕರು ಮತ್ತು ಇಲ್ಲಿ ಯಶ್ಪಾಲ್ ಭೋರೆ ಅವರು ಇದ್ದಾರೆ. ಅವರು ಬೀದರ್, ಮಹಾರಾಷ್ಟ್ರ, ತಮಿಳ್ನಾಡು ಆ ಕಡೆ ಎಲ್ಲ ಇನ್ಚಾರ್ಜ್ ಇದ್ದಾರೆ. ಸೊ ನಮ್ಮಲ್ಲಿ ಯಾವುದು ಭಿನ್ನಾಭಿಮತ ಇಲ್ಲ. ನಮ್ಮ ಇಂಟರ್ನಲ್ ನೋಡಿ, ನಮ್ಮಲ್ಲಿರೋ ಡೇಟಾವನ್ನು ಕಳ್ತನ ಮಾಡಿದ್ದಾರೆ, ಯಾರೋ ಹ್ಯಾಕ್ ಮಾಡಿದ್ದಾರೆ ನಮ್ಮ ಮೊಬೈಲು. ಅವ್ರ ವಿರುದ್ಧ ನಾವೀಗ SP ಅವರಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಇದು ನಮ್ಮ ಇಂಟರ್ನಲ್ ಮ್ಯಾಟರ್ಸ್ಗಳು. ಸಹೋದರರ ಒಂದು ವಿಷಯ ವಿಚಾರವನ್ನು ನಮ್ಮ ಮೊಬೈಲಲ್ಲಿ ಕಳ್ತನ ಮಾಡಿ ಟಿವಿನಲ್ಲಿ ನಮ್ಮ ಅನುಮತಿ ಇಲ್ಲದೆ ಹಾಕಿ ನಮಗೆ ನಮ್ಮ ಒಂದು ಸ್ವತಂತ್ರತೆಗೆ ಧಕ್ಕೆ ತಗೊಂಡು ಬಂದಿದ್ದಾರೆ. ಅಂಥವ್ರ ವಿರುದ್ಧ ನಾವು ಕಂಪ್ಲೇಂಟ್ ಮಾಡ್ತೀವಿ. ಭೀಮ್ ಆರ್ಮಿ ಎಲ್ಲ ಒಗ್ಗಟ್ಟಾಗಿದೆ. ಎಲ್ಲ ನನ್ನ ಸಹೋದರರಿಗೆ ಏನು ಭೀಮ್ ಆರ್ಮಿಯ ಕಾರ್ಯಕರ್ತರು, ಭೀಮ್ ಆರ್ಮಿಯ ಪದಾಧಿಕಾರಿಗಳು ಮತ್ತು ಅಭಿಮಾನಿಗಳಿಗೆ ಹೇಳೋದೇನೆಂದರೆ, ಭೀಮ್ ಆರ್ಮಿ ಭಾರತ ಏಕ್ತಾ ಮಿಷನ್ ಸಂಘಟನೆ ಒಂದೇ ಇದೆ. ನಾವು ಒಗ್ಗಟ್ಟಾಗಿ RSS ವಿರುದ್ಧ ಕರ್ನಾಟಕದಲ್ಲಿ ಎಲ್ಲೇ ಕೂಡ ಏನೇ ನಡೆದರೂ ಕೂಡ ನಾವು ಅವರಿಗೆ ಅಗೇನೆಸ್ಟ್ ಆಗಿರ್ತೀವಿ. ಅದು ಸ್ಪೆಷಲಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮೇಲೆ ಎಲ್ಲೇ ಆದರೂ ದೌರ್ಜನ್ಯ ಮಾಡೋಕ್ಕೆ ಹೊರಟ್ರೆ ಅದ್ರ ವಿರುದ್ಧವಾಗಿ ನಾವಿದ್ದೀವಿ.
ಸರ್, ಈಗ ಈ ಭೀಮ್ ಆರ್ಮಿ ಹೋರಾಟ ರೀ ಬರೀ ಚಿತ್ತಾಪುರಕ್ಕೆ ಅಷ್ಟೇ ಸೀಮಿತ ಆಗಿರುತ್ತಾ, ಏನು ಇಡೀ ಕರ್ನಾಟಕಕ್ಕೆ ಸೀಮಿತ ಆಗಿರುತ್ತೆ?
ಸರ್, ಇಡೀ ಕರ್ನಾಟಕ ಜೊತೆಗೆ ಇಡೀ ದೇಶಕ್ಕೆ ಸೀಮಿತವಾಗಿದೆ. Not only ಚಿತ್ತಾಪುರಕ್ಕೆ ಸೀಮಿತವಾಗಿದೆ. ನಾನು ನಿಮ್ಗೆ ಯಾವಾಗಲೇ ಹೇಳಿದೆ, ಏನಪ್ಪ ಅಂತ ಹೇಳಿದ್ರೆ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ ಮಾಡಲು ಎಲ್ಲಾದರೂ ಹೊರಟ್ರೆ ನಾವು ಅವ್ರ ವಿರುದ್ಧವಾಗಿದ್ದೀವಿ. ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ದಲಿತ ವ್ಯಕ್ತಿಯವರು. ಅವ್ರು ಕಾಂಗ್ರೆಸ್ ಪಕ್ಷಕ್ಕೂ ನಮಗೂ ಸಂಬಂಧ ಇಲ್ಲ ಸರ್. ಆದರೆ ನಮ್ಮ ದಲಿತ ವ್ಯಕ್ತಿ ಇವತ್ತು BJPನಲ್ಲಿದ್ದವ್ರಿಗೂ ಆಗಿರ್ಬೋದು, JDS ಆಗಿರ್ಬೋದು, ಇನ್ನಿತರ ಯಾವುದೇ ಪಕ್ಷಗಳಲ್ಲಿ ನಮ್ಮ ದಲಿತ ವ್ಯಕ್ತಿಗೆ ಏನಾದರೂ ಯಾರಾದರೂ ತೊಂದರೆ ಕೊಟ್ಟರೆ ಭೀಮ್ ಆರ್ಮಿ ಸಂಘಟನೆ ಅಲ್ಲಿರುತ್ತೆ ಸರ್.
ಸರ್, ಚಾಮರಾಜನಗರದಲ್ಲಿ ಕಳೆದ 2 ದಿನದಲ್ಲಿ ಅಂಬೇಡ್ಕರ್ ಅವರಿಗೆ ಪೋಸ್ಟರ್ ಹರಿದಿದ್ರು.
ಹೌದು, ಅಲ್ಲಿ ಹೋರಾಟ ಮಾಡಿದೆ ಸರ್.
ಭೀಮ್ ಆರ್ಮಿ ಏನು?
ಅಲ್ಲಿ ನಮ್ಮ ಸಂಘಟನೆ ಇದೆ, ಅಲ್ಲಿ ಹೋರಾಟ ಮಾಡಿದೆ. ನಾವು ಅದಕ್ಕೆ ವ್ಯಕ್ತಪಡಿಸಿದ್ವಿ. ನಮ್ಮ ಸಹೋದರರು ಕೂಡ ಅವತ್ತೊಂದು ದಿನ ರಾತ್ರಿ ಎಲ್ಲ ಹೋರಾಟ ಮಾಡಿ ಯಾರು ಆ ಸ್ಟ್ಯಾಚ್ಯೂವನ್ನು ವಿರೂಪಗೊಳಿಸಿದರೆ ಅವ್ರನ್ನ ಅರೆಸ್ಟ್ ಮಾಡಬೇಕಂತ 3 ದಿನ ಹಿಂದೆನೇ ಆಗಿದೆ, ಪ್ರೊಟೆಸ್ಟು ಆಗಿದೆ. ಸೊ
ಇದರ ಹಿಂದೆ ಕೈವಾಡ ಯಾರ್ದಾದ್ರೂ ಇದ್ದಿರ್ಬೋದಂತ
ಇರ್ತದೆ ಸರ್. ಯಾರು ನೋಡಿ, ದಲಿತ ಅಲ್ಪಸಂಖ್ಯಾತ ಹಿಂದುಳಿದವರು ವಿರುದ್ಧ ಏನು ಇದಾವಲ್ಲ ಈ ಹಿಂದೂ ಸಂಘಟನೆಗಳೇನು ಏನು ಹೇಳ್ತೀವಲ್ಲ, ಜಾತಿವಾದಿಗಳು, ಅವರುಗಳೇ ಈ ದಲಿತ ಸಂಘಟನೆ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ, ಅಶೋಕ್ ಮಹಾರಾಜ್ ಅವ್ರನ್ನ, ಬುದ್ಧನ ಸ್ಟ್ಯಾಚ್ಯೂಗಳನ್ನು ನೋಡಿ 84,000 ಸ್ತೂಪಗಳಿದ್ದವು ಭಾರತದಲ್ಲಿ. ಅಷ್ಟು ಸ್ತೂಪಗಳನ್ನು ನಿರ್ನಾಮ ಮಾಡಿದವರೇ ಈ ಬ್ರಾಹ್ಮಣರು. ಏನು 2-3% ಇದಾರಲ್ಲ ಇವ್ರುಗಳೇ. ಇವತ್ತು ನೋಡಿ, ಇವತ್ತು ಬುದ್ಧಗಾಯದಲ್ಲೂ ಕೂಡ ನಾವು ಮೊನ್ನೆ ಹೋರಾಟ ಮಾಡಿದ್ವಿ, BT Act 1949 ಬದಲಾವಣೆ ಮಾಡ್ಬೇಕಂತ. ಏನಂತ ಹೇಳಿದ್ರೆ ಅಲ್ಲಿ ಈಗ ಇವ್ರು ಹೇಳ್ತಾರಲ್ಲ, ಈಗ ಯಾವುದೇ ಒಂದು ಸಂಸ್ಥೆ ಇರುತ್ತೆ, ಆ ಸಂಸ್ಥೆನಲ್ಲಿ ಒಂದು ಕಮ್ಯುನಿಟಿ ಇದ್ದರೆ ಬ್ರಾಹ್ಮಣರಿದ್ದರೆ ಬ್ರಾಹ್ಮಣರೇ ಇರಬೇಕು, ಹಿಂದೂಗಳಿದ್ರೆ ಹಿಂದೂಗಳೇ ಇರಬೇಕು, ಮುಸ್ಲಿಮ್ಸ್ ಇದ್ದರೆ ಮುಸ್ಲಿಮ್ಸ್ ಇರಬೇಕು, ಬುದ್ಧಿಸ್ಟ್ ಇದ್ದರೆ ಬುದ್ಧಿಸ್ಟ್. ಆದರೆ ಆ ಬುದ್ಧಿಸ್ಟ್ ಅನ್ನೋ ಒಂದು ಸಂಸ್ಥೆಯಲ್ಲಿ ಬುದ್ಧಗಾಯದಲ್ಲಿ ಈ ಬ್ರಾಹ್ಮಣರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ದೇವಸ್ಥಾನ ನೋಡಿ, ಬುದ್ಧನ ಪಕ್ಕದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಇದು ಎಷ್ಟು ಅನಾಹುತ ನೋಡಿ. ಈಗ ನಾವು ಇಲ್ಲಿ ಹೋಗಿ ಅಲ್ಲಿ ಯಾವುದೋ ಮುಸ್ಲಿಮ್ಸ್ ಇದರಲ್ಲಿ ಪಕ್ಕದಲ್ಲಿ ಹೋಗಿ ನಾವು ದೇವಸ್ಥಾನ ಮಾಡ್ತೀವಿ ಅನ್ನೋದು ಇವ್ರದ್ದು ಈ ಕುತಂತ್ರಗಳು. ಅವ್ರವ್ರಿಗೆ ಫ್ರೀಡಮ್ ಆಗಿ ಬಿಟ್ಬಿಡ್ಬೇಕು. ಅದನ್ನೇ ಆ ಆ್ಯಕ್ಟನ್ನು ಬದಲಾವಣೆ ಮಾಡಿ ಅಂತ ಆವತ್ತಿನಿಂದ ಇವತ್ತುವರೆಗೂ ಆ ಟ್ರಸ್ಟಲ್ಲಿ ಬ್ರಾಹ್ಮಣರು ಸೇರ್ಕೊಂಡಿದ್ದಾರೆ ಬುದ್ಧಿಸ್ಟ್ ಇದರಲ್ಲಿ. ಅವರು ಅಲ್ಲಿ ಸೇರ್ಕೊಂಡು ಏನು ಮಾಡ್ತಾರೆ, ದೇವಸ್ಥಾನಗಳು ನಿರ್ಮಾಣ ಮಾಡ್ತಾರೆ. ಇದನ್ನು ಸರಿ ಹೋಗ್ಬೇಕಂತ ಹೇಳ್ಬಿಟ್ಟು ನಾವು ಇದನ್ನು ಚೇಂಜ್ ಆಗ್ಬೇಕಂತ ಹೇಳ್ಬಿಟ್ಟು ನಾವು 2 ತಿಂಗಳ ಹಿಂದೆ ನಾವು ಬಿಹಾರ್ಗೆ ಹೋಗಿ ಹೋರಾಟ ಮಾಡಿದ್ದೇವೆ.
ನಮ್ಮ ಹೆಸರು
ನನ್ನ ಹೆಸರು ರಾಜಗೋಪಾಲ್ ಅಂತ ಸರ್.
ಎಲ್ಲಾನು ಚರ್ಚೆಗಳನ್ನು ಆಯಿತು. ಒಳ್ಳೆ ರೀತಿಯಿಂದ ಯಾವ ರೀತಿ ನಾವು 2ನೇ ತಾರೀಕು ಮಾಡಬೇಕು ಅನ್ನೋಂಥ ವಿಚಾರಗಳಲ್ಲಿ DC ಅವರು ಆದೇಶಗಳನ್ನು ಕೊಟ್ಟಿದ್ದಾರೆ. ಈಗ ನಾಳೆ 30ನೇ ತಾರೀಕು ಹೈಕೋರ್ಟ್ ಪೀಠದಲ್ಲಿ ಹೋಗ್ಬಿಟ್ಟು ಇಲ್ಲಿ ಏನೇನು ಮಾತಾಡಿದ್ದೀವಿ ಅದನ್ನು ಅವರಿಗೆ ಸಲ್ಲಿಸ್ತಾರೆ. ಅದು ಆದಮೇಲೆ ನಮ್ಮ 10-12 ಸಂಘಟನೆಗಳನ್ನು ಏನಲ್ಲಿ ಲೆಟರ್ಗಳನ್ನು ಕೊಟ್ಟಿದ್ದಾರೆ, ಅದರ ಮೂಲಕ ಯಾವ ರೀತಿ ಪಥಸಂಚಲನೆ ಕಾರ್ಯಕ್ರಮ ಅವರವ್ರ ಕಾರ್ಯಕ್ರಮಗಳು ಯಾವ ರೀತಿ ನಡಿಬೇಕು ಅನ್ನೋಂಥ ವಿಚಾರಗಳನ್ನು ನಡೆಯುತ್ತೆ. ಹಾಗಾಗಿ ಈಗ RSSದವ್ರಿಗೆ ನಾವು ಒಂದು ಪ್ರಶ್ನೆ ಕೇಳಿದ್ದೀವಿ ಅಲ್ಲಿ DC madam ಅವ್ರ ಹತ್ರನೇ, ನಿಮ್ದೇನಾದರೂ ಸಂಘ ರಿಜಿಸ್ಟ್ರೇಷನ್ ಇದ್ದರೆ ನೀವು 100 ವರ್ಷದ ಏನು ಶತಮಾನೋತ್ಸವ ಮಾಡ್ತಾ ಇದ್ದೀರಿ, ಅದಕ್ಕೆ 100 ವರ್ಷದ ದಾಖಲಾತಿ ಏನಾದರೂ ಬೇಕಲ್ಲ. ನೀವು RSS ಅವರು ಇಲ್ಲಿವರೆಗೂ ಯಾವಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ 1925ರಲ್ಲೇ ಹುಟ್ಟಿದೆ ಅಂತಂದಮೇಲೆ ನೀವು ಆವಾಗಿನಿಂದ ಆವಾಗ ಏನು ಮಾಡಿದ್ರಿ? ಸ್ವಾತಂತ್ರ್ಯ ಆಗೋಕ್ಕಿಂತ ಪೂರ್ವದಲ್ಲಿ RSS ಏನು ಮಾಡ್ತು, ಆವಾಗ ಬ್ರಿಟಿಷರ ಜೊತೆ ಸೇರ್ಕೊಂಡ್ಬಿಟ್ಟು ಟ್ಯಾಕ್ಸ್ ವಸೂಲಿ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಕ್ಕಂಥ ಬಂದದ್ದು ಎಲ್ಲರಿಗೂ ಗೊತ್ತಿದ್ದ ಮಾತಿದೆ. ಅದನ್ನು ನಾವು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಈಗ ನೀವು ದೇಶಭಕ್ತ ಅಂತ ಹೇಳ್ಬಿಟ್ಟು ಭಗವಾ ಜೆಂಡಾ ಹಿಡ್ಕೊಂಡು ಏನು ಮಾಡ್ತಾ ಇದ್ದೀವಿ, ಅದನ್ನು ವಿರೋಧಿಸಿ ನಾವು DC madam ಅವರು ಹೇಳಿದ್ವಿ. ನಾವು ಯಾವತ್ತು ಅವರು 2ನೇ ತಾರೀಕು ಭಗವಾ ಜೆಂಡಾ ಹಿಡ್ಕೊಂಡ್ಬಿಟ್ಟು ಪಥಸಂಚಲನೆ ಮಾಡ್ತಾರೆ, ಅವತ್ತಿನ ದಿವಸನೇ ಭೀಮ್ ಆರ್ಮಿ ಕೂಡ ಪಥಸಂಚಲನೆ ಕಾರ್ಯಕ್ರಮ ಮಾಡುತ್ತೆ. ಯಾಕಂತಂದರೆ ನೀವು ಪಥಸಂಚಲನೆ ಕಾರ್ಯಕ್ರಮ ಮಾಡ್ತೀರ ಅಂದರೆ ದೇಶದ ತಿರಂಗ ಜೆಂಡಾ ಹಿಡ್ಕೊಂಡು ಮಾಡಿ, ಸಂವಿಧಾನ ಪೀಠಿಕೆ ಹಿಡ್ಕೊಂಡು ಮಾಡಿ ಅಂತ ಪ್ರಶ್ನೆ ಕೇಳಿದ್ದೀವಿ. ಅದಕ್ಕೆ ಅವ್ರು ಏನೂ ಉತ್ತರ ಕೊಡಲಿಲ್ಲ. ನಿಜವಾದ ದೇಶಭಕ್ತರಿದ್ದರೆ ನಮ್ಮ ದೇಶದ ತಿರಂಗ ಜೆಂಡಾ ಹಿಡ್ಕೊಂಡ್ಬಿಟ್ಟು ಮಾಡ್ತೀವಿ ಅನ್ನೋದು ಉತ್ತರ ಕೊಡಬೇಕಿತ್ತು, ಸಂವಿಧಾನ ಪೀಠಿಕೆ ಹಿಡ್ಕೊಂಡು ಮಾಡ್ತೀವಿ ಅನ್ನೋದು ಉತ್ತರ ಕೊಡಬೇಕಿತ್ತು. ಆ ಉತ್ತರ ಅವ್ರ ಹತ್ರ ಬರೋದಿಲ್ಲ. ಅವರು ದೇಶಭಕ್ತರಲ್ಲ, ದೇಶ ವಿರೋಧಿಗಳು. ದೇಶ ವಿರೋಧಿಗಳನ್ನೇ ಈಗ ಮುಸಲ್ಮಾನರು ಯಾವುದೋ ಜೆಂಡಾ ಹಿಡ್ಬಿಟ್ರು ದೇಶದ ಆತಂಕವಾದಿಗಳಂತ ಕಟ್ತಾರೆ. ಇವರು ದೇಶದಲ್ಲಿ ಭಗವಾ ಜೆಂಡಾ ಹಿಡ್ಕೊಂಡು ಲಾಠಿ ಹಿಡ್ಕೊಂಡು ಓಟಾಡ್ಕೊಂಡು ಜನರನ್ನು ಭಯಭೀತಿಗಳು.